ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಒಂದೊಂದು ಕಾಲಕ್ಕೂ ಒಂದೊಂದು ಪ್ರಕಾರವಾದ ದೀಪಗಳು ಬರ್ತವೆ. ಆ ದೀಪಗಳು ಆ ಕಾಲಕ್ಕೆಲ್ಲ ಮುಂದಿನ ಕಾಲಕ್ಕೂ ಮಾರ್ಗದರ್ಶನವಾಗಿ ಬರ್ತಾ ಇರುತ್ತೆ. ಆ ದೀಪಗಳು ಮಾಡಿದಂಥ ಕೆಲಸಗಳು, ಅವು ನಮ್ಮ ಮನಸ್ಸಿನಲ್ಲಿ ಹೊತ್ತಿಸಿದ ಬೆಳಕು, ಅದರಿಂದ ನಾವು ಕಂಡುಕೊಂಡಂತಹ ಜೀವನ ಶೈಲಿ, ಇವುಗಳನ್ನು ನೆನೆದುಕೊಳ್ಳುತ್ತಾ ಆ ದೀಪಗಳಿಗೆ ತೋರಿಸುವಂಥ ಕೃತಜ್ಞತೆಗಳು ಅಂತ ಅನ್ನೋದರಲ್ಲಿ ತಪ್ಪಾಗಲಾರ್ದು. ಹಾಗೆ ನೋಡೋದಾದರೆ ವೇದವ್ಯಾಸರು, ರಾಮ, ಕೃಷ್ಣ ಇವೆಲ್ಲ ದೊಡ್ಡ ದೊಡ್ಡ ದೀಪಗಳೇ. ಇವನ್ನೇ ನಾವು ಪ್ರದೀಪಗಳು ಅಂತೇಳಿ ಕರಿತೀವಿ. ಪ್ರದೀಪಗಳು ಅಂತೇಳಿದ್ರೆ ಸ್ವಶಕ್ತಿಯಿಂದ ಉರಿಸಿಕೊಂಡು ಬೇರೆ ಒಂದು ದೀಪಕ್ಕೂ ಬೆಳಕನ್ನು ಹತ್ತಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ದೀಪಗಳನ್ನೇ ನಾವು ಪ್ರದೀಪಗಳು ಅಂತೇಳಿ ಕರಿತೀವಿ. ಶತಶತಮಾನಗಳವರೆಗೂ ಇವು ಇರ್ತವೆ. ಅಂದರೆ ಒಂದು ಟಾರ್ಚನ್ನು ತಗೊಂಡ್ರೆ ಈಗ ಅದು ಸ್ವಲ್ಪ ದೂರದ ಮಟ್ಟಿಗೆ ಬೆಳಕನ್ನು ಕೊಡ್ಬೋದೇನೋ, ಆದರೆ ಅಂತರಂಗದಿಂದ ಬರುವಂಥ ದೀಪ ಅಂದರೆ ಒಳಗಿನ ಚೈತನ್ಯದಿಂದ ಬರಬೇಕು. ಅಂತಹ ಚೈತನ್ಯಗಳನ್ನು ನೆನೆದು ಅವರಿಗೆ ಒಂದು ಕೃತಜ್ಞತೆಯನ್ನು ಹೇಳುವಂತಹ ಪರಮ ಭಾಗ್ಯ ನಮ್ಮ ಜೀವನದಲ್ಲಿ ಬರುತ್ತೆ ಸ್ನೇಹಿತರೆ. ಅದೇ ದೃಷ್ಟಿಯಲ್ಲಿ ಇವತ್ತು ಗುರು ಶಂಕರಾಚಾರ್ಯರ ಜೀವನ ಚರಿತ್ರೆಯನ್ನು ಕುರಿತು ನಾನು ಭಾಗ 1, ಭಾಗ 2 ಈ ಥರ ಎಪಿಸೋಡ್ಗಳನ್ನ ಮಾಡ್ತಾ ಹೋಗಿದ್ದೀನಿ. ದಯವಿಟ್ಟು ಸಮಯವನ್ನು ಕೊಟ್ಟು ನೋಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಆ ಒಂದು ಗುರುವನ್ನು ಕುರಿತು ಒಂದು ಹಾಡನ್ನು ಹಾಡ್ತೀನಿ, ಕೇಳಿ. ಇನ್ನು ಮುಂದೆ ಅವರ ಜೀವನ ಚರಿತ್ರೆ ಏನು ಅಂತ ತಿಳ್ಕೊಳ್ಳೋಣ. ಆ ಭಾಗ್ಯವನ್ನು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ನೀವು ಕೇಳ್ತಾ ಇರೋದಕ್ಕೆ ನಾನು ನಿಮಗೆಲ್ಲ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಏಕೆಂದರೆ ಆ ಒಂದು ಧೈರ್ಯವನ್ನು ನಾನು ಮಾಡಿದ್ದೀನಿ. ಅದಕ್ಕೆ ಎಲ್ಲರೂ ನೀವು ನಿಮ್ಮ ಸಮಯವನ್ನು ಕೊಟ್ಟು ನೋಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಶಂಕರ ಗುರು ಜಯ ಶಂಕರ ಗುರು, ಶಂಕರ ಭಗವತ್ಪಾದ ಶಂಕರ ಗುರು, ಶಂಕರ ಗುರು, ಶಂಕರ ಗುರು, ಶಂಕರ ಭಗವತ್ಪಾದ ಶಂಕರ ಗುರು, ಅಪಾರ ಮಹಿಮಾ ಗುರುನಾಥ, ಕೃಪಾ ಸಾಗರ ಗುರುನಾಥ, ಗುರುನಾಥ ಜಯ ಗುರುನಾಥ, ಸದ್ಗುರುನಾಥ ಗುರುನಾಥ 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 ಸದ್ಗುರುನಾಥ ಗುರುನಾಥ. ದೀನದಯಾಳು ಗುರುನಾಥ ಪರಿಪೂರ್ಣ ಕೃಪಾಳು ಗುರುನಾಥ. ದೀನದಯಾಳು ಗುರುನಾಥ ಪರಿಪೂರ್ಣ ಕೃಪಾಳು ಗುರುನಾಥ. ಗುರುನಾಥ ಜಯ ಗುರುನಾಥ ಸದ್ಗುರುನಾಥ ಗುರುನಾಥ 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 ಸದ್ಗುರುನಾಥ ಗುರುನಾಥ. ಶಂಕರ ಗುರು ಜಯ ಶಂಕರ ಗುರು ಶಂಕರ ಭಗವತ್ಪಾದ ಶಂಕರ ಗುರು. Thank you.